ಏ ನಾನ್ಯಾರಿಗೂ ಎದ್ರಲ್ಲ.
ಅಯ್ಯ, ನಿಮ್ಮ ಮಗಿನ ಇರ್ತೀಯಾ ಒಯ್ತೀಯ ಈಗ? ಆ ಏನಾಗ್ಸತ್ತೆ ನೀನು?
ಅನ್ನ ಅನ್ನ ಟ್ರೈನಿಗೆ ಸಿಕ್ ಸತ್ತೋದೆ.
ನೀವು ಅಲ್ಗೊಂಡವ್ರಿಗೆ ಕೂಗುತ್ತೇನೆ. ಏನ್ ನಿನ್ ಹೆಸರು? ಹೆಸರೇನು? ಹಾ, ಬೇಕು ಅಂತಲ್ಲ, ಏನು ಹೆಸರು? ನಿಜ ಹೇಳ್ತಿದ್ಯಾ ಸುಳ್ಳು ಹೇಳ್ತಿದ್ಯಾ? ಬೆತ್ತ ತಗೊಂಡ್ರು ಅಲ್ಲಿ ಎಷ್ಟು ವರ್ಷ ಆಯ್ತು ಬಂದಿಳ ಮೇಲೆ? ಹತ್ತು ವರ್ಷ. ಎಷ್ಟು ಜನ ಇದ್ದೀರಿ ನೀವು?
ಇಬ್ರು.
ಇಬ್ಬರು. ಯಾರ್ಯಾರು?
ಪ್ರಕೃತಿ, ಉಮೇಶ.
ಯಾತಕ್ ಬಂದಿದ್ದೀರಿ?
ಅನ್ನ ಅನ್ನ ಅನ್ನ.
ಆ ಅನ್ನ ಅನ್ನ ಯಾರು ಹಾಕ್ಬೇಕು? ಅನ್ನ ಯಾರು ಹಾಕ್ಬೇಕು?
ಯಾರ ಹಾಕ್ಲಿ ನಂಗೇನು?
ಹಾ, ಏ ನಿಮ್ಮ ಅಪ್ಪ ನಿಮ್ಮ ಅವ್ವ ಇಲ್ವಾ ನಿನ್ಗೆ?
ಇಲ್ಲ,
ಏನಾಗಿದ್ರು?
ಸತ್ತೋದ್ರು.
ಸತ್ತೋದ್ರಾ? ನೀನು ಮದುವೆ ಆಗಿದ್ದಾ?
ಇಲ್ಲ,
ಏನಾಗ್ಸತ್ತೆ ನೀನು?
ಟ್ರೈನಿಗೆ ಸಿಕ್ ಸತ್ತೋದೆ.
ನೀನ್ಯಾಕೆ ಟ್ರೈನಿಗೆ ಸಿಕ್ಕಕ್ ಹೋದೆ?
ಅದೇನೋ ನಂಗೆ ಗೊತ್ತಿಲ್ಲ, ಅದೇನೋ ನಂಗೆ ಗೊತ್ತಿಲ್ಲ.
ಹಾ, ಅಯ್ಯ, ನಿಮ್ಮ ಮಗಿನ ಇರ್ತೀಯಾ ಒಯ್ತೀಯ ಈಗ? ನಿನ್ಗೆ ಅನ್ನಪ್ಪನ ನಮ್ಮ ಹತ್ರ ನಡೆಯಲ್ಲ. ಇರ್ತೀಯಾ ಒಯ್ತೀಯಾ? ಆ ಮುತ್ತದೀಗ ಒಯ್ತೀಯ ಇರ್ತೀಯಾ? ಇರ್ತೀಯಾ ಒಯ್ತೀಯಾ? ಆ ಒಯ್ತೀಯಾ ಇರ್ತೀಯಾ?
ಹ್ಞೂ, ನಾನ್ಯಾರಿಗೂ ಎದ್ರಲ್ಲ.
ಎದ್ರಲ್ವಾ? ಸುಮ್ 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 ನೋಡಪ್ಪ, ಎದ್ರಲ್ಲ ಅಂತ ನೋಡ್ತಂದಿದ್ದೇನು? ಎದುರ್ತದಿರು, ನೀನು ಎದುರಿಸ್ಬೇಡ, ಅದು ಎದುರಿಸ್ತದಿರು. ನೀನ್ ಯಾಕೆ ಎದ್ರಿ? ಹಾ, ಎದುರ್ಬೇಡ ಬಿಡವ. ಎದುರಕ್ಕಿಲ್ವಾ? ಹಾ, ಎದುರಕ್ಕಿಲ್ವಾ? ಹಾ, ಎದುರಕ್ಕಿಲ್ಲ ನೋಡಪ್ಪ, ಎದುರಕ್ಕೆ ಅಂತ ನೋಡ್ತಂದೆ.
ಹ್ಞೂ ಹ್ಞೂ ಏ.
ಹಾ ಹಾ ಹಾ, ನೀ ಭಯ ಪಡಬೇಡ, ನಾನು ಧೈರ್ಯವಾಗಿರೋ ನಿವಾರಣೆ ಮಾಡೇ ಮಾಡ್ತೀನಿ. ಆಗಿದ್ದೆ ನಾನು ಬಲಕ ಭಯ ಕೊಡಿಲ್ಲ, ಬೇಡ ಕಳಿಸ್ಕೊಂಡು ಎಡ್ಕೊಡು ಅಷ್ಟೇ. ಬಲಕ್ಕೆ ಕೊಡಿಲ್ಲ, ಆಸ್ಪತ್ರೆದಲ್ಲ ಅಂದ್ರೆ ಎಡ್ಕೊಡು.
ಆ ದೂತಪ್ಪಂತ ಗಡಿಗೆ ಹಾಕಿ ದೂತಪ್ಪಂತದಿಂದ ಪ್ರತಿ ತಗೊಂಡು ಅದು ಬಿಡುಗಡೆ ಮಾಡ್ಕೊಡ್ತೀನಿ ಅಂದರೆ ಮಾಡಿಸೇ ಮಾಡಿಸ್ತೀನಿ ಅಂದ್ರೆ ಬಲಕೊಂಡು ಎರಡು ಕೊಡು. ಅಲ್ಲಿ ದೂತಪ್ಪ ಕೂತಾರೆ ಈಗ, ಅಲ್ಲಿ ಅಡಿಗೆ ಹಾಕ್ತಾರೆ, ಹಾಕಿಸ್ಕೊಳ್ಳಿ. ಅರ್ಥ ಆಯ್ತಾ? ಹತ್ತು ವರ್ಷದಿಂದ ಅದೇನತ್ತೆ ನೀವು ನೋಡಿದ್ರೆ ಬರೀ ಮೂರು ವರ್ಷ ಅಂತೀರಿ.
ಹಾಂ, ಅದೇ ನನಗೆ ಗೊತ್ತಿಲ್ವಲ್ಲ, ಸುಳ್ಳು ಹೇಳಿ ಸುಳ್ಳು ಹೇಳ್ಕೆ ಸುಳ್ಳು ಹೇಳಿಕೆ ಕಾಲ ಮಾಡ್ತೈತೆ ಹಂಗೆ.
ಹಾಂ, ಹತ್ತು ವರ್ಷದಿಂದ ಅವ್ನು ಗೊತ್ತಾ ಯಾರು ಅಂತ ಪ್ರೇಮ ಸತ್ತೋಗಿರೋನು?
ಅದೇ ಇವ್ರ ಅದೇ ಇವ್ರ ಕಡೆ ನೋಡಿ, ಯಾರೋ ಮನ್ಸ ಇವ್ರ ಕಡೆ ಇವ್ರ ಕಡೆ ನೆನ್ಪು.
ಹಾಂ, ಅವ್ರ ಕಡೆನೇ ಎದಕ್ಕೆ ಬಿಡಿ, ಧೈರ್ಯಗಿರಿ ಮಾಡ್ಕೊಡ್ತೀವಿ.
ಸುಮ್ಮನೆ.